ಸೀಟ್ ನಂದು.
ಸರ್, ಬಸ್ ಖಾಲಿ ಇದೆ, ಹಿಂದೆ ಹೋಗಿ ಕೂತ್ಕೊಳ್ಳಿ.
ಎಸಿ ಬಸ್ಸಲ್ಲಿ ಆಧಾರ್ ಕಾರ್ಡ್ ಅವಶ್ಯಕತೆ ಇದೆಯಾ? ಮೇಡಮ್, IQ test ಮಾಡವ, ಅಲ್ಲೇ ಗೊತ್ತಾಗ್ಬಿಡುತ್ತೆ ಆಧಾರ್ ಕಾರ್ಡ್ ವಿಷಯ ಏನು ಅಂತ. ಮೇಡಮ್, ನೀವು ಸ್ಕೂಟರ್ ಓಡಿಸ್ತೀರಾ?
ಹೌದು ಸರ್, ಓಡಿಸ್ತೇನೆ.
ಓಡಿಸ್ತೀರಾ? ಇವಾಗ ಏನಾರು ನೀವು ಸ್ಕೂಟರ್ ರೈಡ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಯಾರು ಅಡ್ಡ ಬಂತು ಅಂದರೆ ನೀವು ಕೈಯಲ್ಲಿ ಬ್ರೇಕ್ ಹಿಡಿತೀರಾ, ಕಾಲಲ್ಲಿ ಬ್ರೇಕ್ ಹಿಡಿತೀರಾ?
ಫಸ್ಟ್ ಕಾಲಲ್ಲಿ, ಆಮೇಲೆ ಕೈಲಿ.
ಸೊ ಇವ್ರ ಆಧಾರ್ ಕಾರ್ಡ್ ಹುಡ್ಕೋದ್ರಲ್ಲಿ ತಪ್ಪೇನಿಲ್ಲ, ಹುಡುಕ್ತಾ ಇರಲಿ ಬನ್ನಿ. ಸೊ ಇಲ್ಲೇ ಮರ ಸುತ್ತಿ ಸುತ್ತಿ ಸಾಕಾಯ್ತು. ಹೊಸ ಸಂಭವ ಹೊಸ ಸಂಭ್ರಮ ಮಾಡಕ್ ಹೋಗೋ ಬನ್ನಿ. ಯಾವತ್ತೂ ಹಿಂಗಾಗ್ಲಿಲ್ಲ. ಬೆಳಗ್ಗೆ ಮನೆ ಬಿಟ್ಟು ಹೊರಟಾಗಿಂದ ಯಾರೋ ನನ್ನ ಫಾಲೋ ಮಾಡ್ತವ್ರೆ, ನನ್ನ ಹಿಂದೆ ಇದ್ದಾನೆ ಅಂತ ಫೀಲಿಂಗ್ ಗುರು. ಏನಂತ ಒಂದು ಗೊತ್ತಾಗ್ತಿಲ್ಲ. ಎಲ್ಲಿಗೆ ಅಂದ್ರೆ ಆಕಾಶದಲ್ಲೂ ಹಾರ್ತೀವಿ, ಗಾಳಿಲೂ ತೇಲ್ತೀವಿ. ಬನ್ನಿ, ಆಕಾಶದಲ್ಲಿ ಹಾರಕ್ಕಿಂತ ಮುಂಚೆ ರೋಡಲ್ಲಿ ಹಾರೋ ಫ್ಲೈ ಬಸ್ ಹತ್ಬಿಡೋ ಬನ್ನಿ. ನಮ್ಮ ಹೆಮ್ಮೆಯ KSRTC ಬಸ್ಸಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗ್ಬಿಡವ ಮೈಸೂರಿಂದ. ಆರ್ವಿ ಯಾವ ದೇಶಕ್ಕೆ ಹೋಗ್ತಾ ಇದೆಯಾ, ಯಾವ ಊರಿಗೆ ಹೋಗ್ತಾ ಇದೆಯಾ ಹೇಳ್ಬಿಡು ಗುರು ಅಂತಂದ್ರೆ, ಆರ್ವಿ ಹೊಸ ಸಂಭವ ಶುರು ಆದಾಗ ಯಾವ ಊರಿಗೆ ಹೋಗ್ತೀನಿ ಅಂತ ಎಲ್ಲಿ ಹೇಳಿದೀನಿ ಹೇಳಿ ಮೊದಲನೇ ವಿಡಿಯೋದಲ್ಲೇ. ಸೊ ಹೋಗ್ತಾ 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 ಹೇಳ್ತೀನಿ, ಬನ್ನಿ ಹೋಗೋಣ. ಮೈಸೂರಲ್ಲೇ ಇದ್ದು ಸಬ್ಬರ್ಬನ್ ಬಸ್ ಸ್ಟ್ಯಾಂಡ್ಗೆ ಇನ್ನೂ ಕಾಲೇ ಇಟ್ಟಿಲ್ಲ ಅನ್ನೋರು ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ 1000ಕ್ಕಿಂತ ಹೆಚ್ಚು ಟೈಮ್ ಬಂದ್ಬಿಟ್ಟಿದ್ದೀನಿ. 1000ಕ್ಕಿಂತ ಹೆಚ್ಚು ಬಸ್ಸಲ್ಲಿ ಲಕ್ಷ ಕಿಲೋಮೀಟರ್ ಗಟ್ಟಲೆ ಟ್ರಾವೆಲ್ ಮಾಡ್ಬಿಟ್ಟಿದ್ದೀನಿ KSRTC ಬಸ್ಸಲ್ಲಿ. ಲಾಸ್ಟ್ ಫ್ಲೈ ಬಸ್ ಅಲ್ಲಿ ಟ್ರಾವೆಲ್ ಮಾಡಿದ್ದು ಅಯೋಧ್ಯೆ ರೈಡ್ ಮುಗಿಸ್ಕೊಂಡು ರಿಟರ್ನ್ ಫ್ಲೈಟ್ ಅಲ್ಲಿ ಬಂದಲ್ಲ. ಕೆಂಪೇಗೌಡ ಏರ್ಪೋರ್ಟ್ ಇಂದ ಮೈಸೂರಿಗೆ ಬಂದಿದ್ದು ಇದೇ ಫ್ಲೈ ಬಸ್ ಅಲ್ಲಿ. ಅರ್ಧ ಗಂಟೆ ಮುಂಚೆ ಬಂದಿದ್ದೀನಿ, ಇನ್ನೂ ಬೋರ್ಡಿಂಗ್ ಶುರು ಆಗಿಲ್ಲ. ಯಾವತ್ತೂ ಹಿಂಗಾಗ್ಲಿಲ್ಲ. ಬೆಳಗ್ಗೆ ಮನೆ ಬಿಟ್ಟು ಹೊರಟಾಗಿಂದ ಯಾರೋ ನನ್ನ ಫಾಲೋ ಮಾಡ್ತವ್ರೆ, ನನ್ನ ಹಿಂದೆ ಇದ್ದಾನೆ ಅಂತ ಫೀಲಿಂಗ್ ಗುರು. ಏನಂತ ಒಂದು ಗೊತ್ತಾಗ್ತಿಲ್ಲ. ಸೊ ಬಸ್ ಹೊರಡಕ್ ಟೈಮ್ ಆಗ್ತಾ ಇದೆ, ಬನ್ನಿ ಹೋಗವ. ಏನಾಗ್ತಾ ಇದೆ ಅಂತಾನೆ ಗೊತ್ತಾಗ್ತಿಲ್ಲ ಸರಿಯಾಗಿ. ನಿಮ್ಗೆ ನಮ್ಗೆ ಶುಭ ಲಾಭ ಆಗ್ಲಿ ಅಂತ ಯಾತ್ರೆನ ಶುರು ಮಾಡವ. ನಿನ್ಗೆ ವಿಡಿಯೋ ಮಾಡಿದ್ರೆ ಶುಭ ಲಾಭ ಆಗುತ್ತೆ, ನಮ್ಗೇನ್ ಗುರು ಬರೀ ಡೇಟಾ ಖಾಲಿ ಆಗುತ್ತೆ, ನಮ್ಗೆ ಲಾಭ ಸಿಗುತ್ತೆ ಅಂದ್ರೆ ಈ ಸೀರೀಸ್ ನ ಕಂಪ್ಲೀಟ್ ಆಗಿ ನೋಡ್ಬಿಡಿ. 100% ನಿಮ್ಗೆ ನಮ್ಗೆ ಇಬ್ರಿಗೂ ಲೈಫ್ ಚೇಂಜ್ ಆಗುವಂತ ಒಂದು ಆಪರ್ಚುನಿಟಿ ಇದೆ. ಇವಾಗ ತಾನೇ ಶುಭ ಲಾಭ ಅಂತ ಮಾತಾಡ್ಕೊಂಬಂದೆ, ಇಲ್ಲಿ ನೋಡಿ ಯಾಕೋ ಕಿರಿಕ್ ಸ್ಟಾರ್ಟ್ ಆಗಂಗೈತೆ. ಸೀಟ್ ನಂದು.
ಸರ್, ಬಸ್ ಖಾಲಿ ಇದೆ, ಹಿಂದೆ ಹೋಗಿ ಕೂತ್ಕೊಳ್ಳಿ.
ಬೆಳಿಗ್ಗೆ ಎದ್ದಾಗಿಂದ ಏನೋ ಮಿಸ್ ಹೊಡಿತಾ ಇದೆ ಅಂತ ಅನ್ಕೊಂಡೆ. ನೋಡಿ ಶುರು ಆಯ್ತು. 17 ವಿಂಡೋ ಸೀಟು ನಂದು. ಕುತ್ಕೊಬಿಟ್ಟು ಬೇರೆ ಕಡೆ ಹೋಗಿ ಕುತ್ಕೊಳ್ಳಿ ಅಂತವ್ರೆ. ಆಲ್ರೆಡಿ ಪ್ರೀ ಬುಕ್ ಮಾಡ್ಕೊಂಡಿದ್ದೀನಿ ನಾನು 2 ದಿವಸ ಬಿಫೋರೆ. ನೋಡಿದೆ ಈ ಕತೆ ಹೊಡೆದ್ಬಿಟ್ಟು ನೋಡಿ ಏನು ಮಾತಾಡ್ತಾನೆ ಇಲ್ಲ. ಸದ್ಯಕ್ಕೆ ಇವಾಗ ಇವ್ರ ಪಕ್ಕನೇ ಕುತ್ಕೊಳ್ಳವ, ಕಂಡಕ್ಟ್ರು ಬರಲಿ. ಸೊ ಬಂದಾಗ ನಮ್ಮ ಸೀಟ್ನ ನಾವು ವಸೂಲಿ ಮಾಡ್ಕೋತೀವಿ, ನಮಗೆ ಗೊತ್ತು. ಸೊ ಎಂತೆಂಥ ವ್ಯಕ್ತಿಗಳ ಜೊತೆ ಎಂತೆಂಥ ಜಾಗದಲ್ಲಿ ಟ್ರಾವೆಲ್ ಮಾಡ್ಬಿಟ್ಟೀನಿ. ಪಕ್ಕದಲ್ಲಿ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಕೂತೈತೆ. ಸೊ ನೋಡವ ಏನೇನೆಲ್ಲ ಕತೆ ಮಾಡ್ತಾರೆ ಅಂತ. ಸೊ ನನ್ನ ಸೀಟು ನನಗೆ ಕೊಡಲಿಲ್ಲ, ಏನೋ ಸಕ್ಕ ಸೀರಿಯಸ್ ಆಗಿ ಹುಡುಕ್ತವ್ರೆ. ಮೇಡಮ್, ಏನು ಹುಡುಕ್ತಾ ಇದ್ರ?
ಸರ್, ಆಧಾರ್ ಕಾರ್ಡು ಟಿಕೆಟ್ ತಗೊಳ್ಳೋದಕ್ಕೆ.
ಆಧಾರ್ ಕಾರ್ಡ್ ಹುಡುಕ್ತಾ ಇದ್ರ ಟಿಕೆಟ್ ತಗೊಳಕ್ಕೆ ಈ ಬಸ್ಸಲ್ಲಿ?
ಹೌದು. ಹೌದು.
AC ಬಸ್ಸಲ್ಲಿ ಆಧಾರ್ ಕಾರ್ಡ್ ಅವಶ್ಯಕತೆ ಇದೆಯಾ? ಮೇಡಮ್, IQ test ಮಾಡವ, ಅಲ್ಲೇ ಗೊತ್ತಾಗ್ಬಿಡುತ್ತೆ ಆಧಾರ್ ಕಾರ್ಡ್ ವಿಷಯ ಏನು ಅಂತ. ಮೇಡಮ್, ನೀವು ಸ್ಕೂಟರ್ ಓಡಿಸ್ತೀರಾ?
ಹೌದು ಸರ್, ಓಡಿಸ್ತೇನೆ.
ಓಡಿಸ್ತೀರಾ? ಇವಾಗ ಏನಾರು ನೀವು ಸ್ಕೂಟರ್ ರೈಡ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಯಾರು ಅಡ್ಡ ಬಂತು ಅಂದರೆ ನೀವು ಕೈಯಲ್ಲಿ ಬ್ರೇಕ್ ಹಿಡಿತೀರಾ, ಕಾಲಲ್ಲಿ ಬ್ರೇಕ್ ಹಿಡಿತೀರಾ?
ಫಸ್ಟ್ ಕಾಲಲ್ಲಿ, ಆಮೇಲೆ ಕೈಲಿ.
ಸೊ ಇವ್ರ ಆಧಾರ್ ಕಾರ್ಡ್ ಹುಡ್ಕೋದ್ರಲ್ಲಿ ತಪ್ಪೇನಿಲ್ಲ, ಹುಡುಕ್ತಾ ಇರಲಿ ಬನ್ನಿ.
ಫ್ಲೈ ಬಸ್ ಒಳಗೆ ಟಾಯ್ಲೆಟ್ ಇದೆ ಗುರು, ನೋಡೇ ಇರಲಿಲ್ಲ ನಾನಂತೂ, ಇದೇ ಫಸ್ಟ್ ಟೈಮ್ ನೋಡಿದ್ದು. ಅಂದರೆ ಎರಡನೇ ಸಲ ಟ್ರಾವೆಲ್ ಮಾಡ್ತಾ ಇರೋದು ಫ್ಲೈ ಬಸ್ಸಲ್ಲಿ. ಸೊ ಲಾಸ್ಟ್ ಟೈಮ್ ಅಂತೂ ಅಬ್ಸರ್ವ್ ಮಾಡಿರಲಿಲ್ಲ. ಫ್ಲೈ ಬಸ್ ಒಳಗೆ ನೋಡಿ ಟಾಯ್ಲೆಟು ಇದೆ. ಟಾಯ್ಲೆಟ್ ಒಳಗೆ ಹೋದ್ರೆ ಏನು ಮಾತ್ರ ಮಾಡಬೇಕು ಅಂತ ಮೆನ್ಷನ್ ಮಾಡ್ಬಿಡವ್ರೆ, ನೋಡ್ಕೊಬಿಡಿ.
ನನ್ನ ಸೀಟ್ ನಾನು ಬಿಟ್ಕೊಡಿ ಅಂದರೆ ಏನು ಹೇಳ್ತಾರೆ ಅಂತ ಕೇಳಿ. ಮೇಡಮ್, ನನ್ನ ಸೀಟ್ ನಾನು ಬಿಟ್ಕೊಡ್ಬೇಕಲ್ವಾ?
ಸರ್ ವಾಂತಿ ಬರುತ್ತೆ, ಅದಕ್ಕೆ ವಿಂಡೋ ಸೈಡ್ ಕೂತಿದ್ದೀನಿ.
ನಿಜ?
ಹಾಂ ಹೌದು ಸರ್.
ನೋಡಪ್ಪ, ವಾಂತಿ ಇಲ್ಲಿ ಮಾಡ್ತಾರೆ, ಗ್ಲಾಸೇ ಇಲ್ಲ, ಇಲ್ಲಿ ವಾಂತಿ ಮಾಡ್ತಾರಂತೆ. ಏನು ಮಾಡ್ತೀರಾ ಹೆಣ್ಮಕ್ಳೇ, ಮೇಲೂ ಸ್ಟ್ರಾಂಗು.
ಈ ಬ್ಯಾಗ್ನ ಪ್ರೈಸ್ ಬಂದು 30,000 ರೂಪಾಯಿ ಗುರು. ಆನ್ಲೈನಲ್ಲಿ ಚೆಕ್ ಮಾಡಿದೆ. ಯಾರೋ ಕಾಸಿರೋ ಮನೆ ಹೆಣ್ಮಗಳೇ ಅನ್ಸುತ್ತೆ ಇವರು, ಅದಕ್ಕೆ ನಾನು ಸೀಟ್ ಕೊಡದೆ ದಿಮಾಗ್ ತೋರಿಸ್ತವ್ರೆ.
ವಿಂಡೋ ಸೀಟ್ ಅಂತೂ ಕೊಡಲಿಲ್ಲ, ಒಂಚೂರು ಕಾಟ ಕೊಡೋ ಬನ್ನಿ ಪಕ್ಕದವ್ರಿಗೆ. ಮೇಡಮ್, ನಿಮ್ಮ ಕೂದಲಿಗೆ ಆದಿವಾಸಿ ಹೇರಲ್ಲಿ ಯೂಸ್ ಮಾಡ್ತೀರಾ?
ಹಾಂ ಸರ್. ನಿಮ್ಗೆ ಯಾಕ್ರಿ ಅದೆಲ್ಲ?
ಇಲ್ಲ, ಕೂದಲು ಫುಲ್ ದಟ್ಟವಾಗಿ ಬೆಳ್ಕೊಬಿಟ್ಟೈತಲ್ಲ, ಕೆಲವು ಆದಿವಾಸಿ ಹೇರಲ್ಲಿ ಯೂಸ್ ಮಾಡ್ತಾ ಇರಾ ಅಂತ. ನಿಮ್ಗೇನಾದ್ರು ಡಿಸ್ಕೌಂಟಲ್ಲಿ ಆದಿವಾಸಿ ಹೇರಲ್ಲಿ ಬೇಕು ಅಂದರೆ ನನಗೆ ಹೇಳಿ, ನಾನೇ ಬ್ರ್ಯಾಂಡ್ ಅಂಬಾಸಿಡ್ರು ಆದಿವಾಸಿ ಹೇರ್ ಆಯಿಲ್ಗೆ, ಆದಿವಾಸಿ ನೀಲಾಂಬರಿ ಹರ್ಬಲ್ ಹೇರ್ ಆಯಿಲ್ಗೆ ನಾನೇ ಬ್ರ್ಯಾಂಡ್ ಅಂಬಾಸಿಡ್ರು. ಡಿಸ್ಕೌಂಟಲ್ಲಿ ಕೊಡಿಸ್ತೀವಿ, ಬೇಕಂತ ಹೇಳಿ ಫ್ರೀಯಾಗಿ ಕೊಡಿಸ್ಬಿಡ್ತೀವಿ.
ಸರ್ ನನಗೂ ಬೇಕಿತ್ತು 1 ಲೀಟ್ರ್ ಆಯಿಲು.
ಓಕೆ,
ಎಷ್ಟು ಡಿಸ್ಕೌಂಟಲ್ಲಿ ಕೊಡಿಸ್ತೀರಾ?
ನಿಮಗೆ ಅಂದರೆ ಫ್ರೀಯಾಗಿ ಕೊಡ್ಸೋ ಬನ್ನಿ ಮೇಡಮ್. ಹೊಸಿ ಹೆಲ್ಪ್ ಮಾಡಿದ್ರ ನೀವು, ನಾನು ಬುಕ್ ಮಾಡಿರೋ ಸೀಟಲ್ಲಿ ನೀವು ಆರಾಮ ಕುತ್ಕೊಂಡು ಜಾಲಿಯಾಗಿ ಬಂದಿದ್ದೀರಾ. ನಿಮ್ಗಂತೂ ಫ್ರೀಯಾಗೇ ಕೊಡಿಸ್ಬೇಕು, ಆದಿವಾಸಿ ಏರೆಲ್ಲ ಕೊಡಿಸ್ಬೇಕು, ಮತ್ತು ಸ್ವಲ್ಪ ಒಳಗಡೆ ಕೊಡಿಸೋ ಏರೆಲ್ಲ ಕೊಡಿಸ್ಬೇಕು. <laughs> ಇನ್ನೇನಲ್ವಾ, ಇವ್ರು ಮಾಡಿರೋ ಹೆಲ್ಪ್ಗೆ ಅಷ್ಟಾರು ಮಾಡ್ಬೇಕಲ್ವಾ? ಹಾಂ, ಅವ್ರನ್ನೇನು ತೋರ್ಸೋದು? ಇನ್ನೇನು ಬಂತು ಏರ್ಪೋರ್ಟು, ಇಳ್ಕೊಬೇಕು.
ನಾನು ಹತ್ಬೇಕಾಗಿರೋ ಫ್ಲೈಟ್ ಬಂದು ಟರ್ಮಿನಲ್ 2 ಅಲ್ಲಿ ಇರೋದು. ಬಸ್ಸು ಟರ್ಮಿನಲ್ 1 ಬಂದಿದೆ. ಸೊ ಫಸ್ಟ್ ಟರ್ಮಿನಲ್ 1 ಬಂದು ಆಮೇಲೆ ಟರ್ಮಿನಲ್ 2 ಹೋಗುತ್ತೆ. ನೀವೇನಾದ್ರೂ ಮೈಸೂರಿಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬರಬೇಕು ಅಂತಂದ್ರೆ ಫ್ಲೈ ಬಸ್ಗೆ ಬಂದು 865 ರೂಪಾಯಿ ಆಗುತ್ತೆ. ಮೈಸೂರಿಂದ ಬೆಂಗಳೂರು ಏರ್ಪೋರ್ಟ್ಗೆ ಜರ್ನಿ ಅವರ್ ಬಂದು 4 ಅವರ್ ಆಗುತ್ತೆ. ಟ್ರಾಫಿಕ್ ಜಾಸ್ತಿ ಇದ್ರೆ ಇನ್ನೊಂದು ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ. ನೀವೇನಾದ್ರೂ ಮೈಸೂರಿಂದ ಬೆಂಗಳೂರಿಗೆ ಫ್ಲೈಟ್ ಕ್ಯಾಚ್ ಮಾಡಕ್ ಬರ್ತಿದ್ರೆ ಸೊ ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಳ್ಳಿ. ಜೊತೆಗೆ ಬೆಂಗಳೂರು ಮೈಸೂರು ರೋಡಲ್ಲಿ ಸ್ಪೀಡ್ ಲಿಮಿಟ್ ಸೆಟ್ ಮಾಡ್ಬಿಟ್ಟವ್ರೆ, ಬಸ್ಗೆ 70 ಕಿಲೋಮೀಟರ್ ಮೇಲಿಂದ ಜಾಸ್ತಿ ಹೋಗ್ಬಾರ್ದು ಅಂತ. ಕೆಂಪೇಗೌಡ ಟರ್ಮಿನಲ್ 2 ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಂದಾಯ್ತು ನೋಡಿ. ಹೊರಗಡೆ ನೋಡಕ್ಕೆ ಬ್ರಹ್ಮಾಂಡವಾಗೈತೆ, ಒಳಗಡೆ ಏನೇನೆಲ್ಲ ಐತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡವ.
ಸೊ ಹಿಂದ್ಗಡೆ ಬರ್ತಾವ್ರೆ ನೋಡಿ ಇವರು, ಸೀಟು ಕೊಡ್ಲಿಲ್ಲ, ಇವಾಗ ಹಿಂದೆನೇ ಬರ್ತಾವ್ರೆ. ಆದಿವಾಸಿ ಏರಲ್ಲಿ ಬೇರೆ ಡಿಸ್ಕೌಂಟಲ್ಲಿ ಕೊಡಿಸ್ತೀನಿ, ಫ್ರೀಯಾಗಿ ಕೊಡಿಸ್ತೀನಿ ಅಂದ್ಬಿಟ್ಟೆ. ಸೊ ಅದಕ್ಕೆ ನಾನು ನನ್ನೇ ಫಾಲೋ ಮಾಡ್ಕೊ ಬರ್ತಾವ್ರೆ ಏನೋ ಅಂತ ಗೊತ್ತಿಲ್ಲ, ಏನು ಕತೆ ಐತೆ ಅಂತ ಗೊತ್ತಿಲ್ಲ. ಸೊ ಟರ್ಮಿನಲ್ 2 ಏರ್ಪೋರ್ಟ್ನ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಮೊದಲು ಅಮ್ಮನ್ನ ಸಾಗಾಕ್ಬಿಡವ. ಸೊ ನಮಸ್ಕಾರ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.